ಆದಾಯ ಮೀರಿದ ಅಕ್ರಮ ಆಸ್ತಿ ಗಳಿಕೆ ಪ್ರಕರಣದಲ್ಲಿ ಡಿಕೆ ಶಿವಕುಮಾರ್ ಸಂಕಷ್ಟದಿಂದ ಪಾರಾಗ್ತಾರಾ ಅಥವಾ ಮತ್ತಷ್ಟು ಸಂಕಷ್ಟಕ್ಕೆ ಸಿಲುಕ್ತಾ ಇದ್ದಾರಾ? ನೋಡಿ, ಹೈಕೋರ್ಟ್ ಅವರ ಅರ್ಜಿ ಈಗಾಗಲೇ ಯತ್ನಾಳ್ ಹಾಗೆ ಸಿಬಿಐ ಎಲ್ಲ ಏನು ಕ್ವಶನ್ ಮಾಡಿದ್ರಲ್ಲ, ಸಚಿವ ಸಂಪುಟ ಸಭೆಯ ನಿರ್ಣಯವನ್ನ ಪ್ರಶ್ನೆ ಮಾಡಿದ್ರು ಅವರು. ಸಚಿವ ಸಂಪುಟ ಸಭೆ ಏನ್ ನಿರ್ಣಯ ಮಾಡಿತ್ತು? ಡಿಕೆ ಶಿವಕುಮಾರ್ ಅವರ ವಿರುದ್ಧ ಸಿಬಿಐ ತನಿಖೆಗೆ, ಇದೇ ಅಕ್ರಮ ಆಸ್ತಿ ಗಳಿಕೆ ಪ್ರಕರಣದ ಹಿನ್ನೆಲೆಯಲ್ಲಿ ಸಿಬಿಐ ತನಿಖೆ ಆಗಬೇಕು ಅಂತೇಳಿ 2019ರಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಸಿಬಿಐಗೆ ಅನುಮತಿಯನ್ನು ಕೊಟ್ಟಿದ್ರು ತನಿಖೆ ಮಾಡಲಿಕ್ಕೆ. ಸಿದ್ದರಾಮಯ್ಯನವರ ಸರ್ಕಾರ ಬಂದ ನಂತರ ಈಗ ಒಂದು 6 ತಿಂಗಳ ಹಿಂದೆ ಅವರೊಂದು ನಿರ್ಣಯ ತೆಗೆದುಕೊಂಡ್ರು ಸಚಿವ ಸಂಪುಟದಲ್ಲಿ, ನಾವು ಸಿಬಿಐ ತನಿಖೆಗೆ ಏನು ಅನುಮತಿ ಕೊಟ್ಟಿದ್ವಿ ಅದನ್ನ ವಾಪಸ್ ತಗೊಳ್ತಾ ಇದ್ದೀವಿ, ಹಿಂದಕ್ಕೆ ಪಡಿತಾ ಇದ್ದೀವಿ ಅಂತ ಹೇಳಿ. ಅಂದ್ರೆ ಸಿಬಿಐ ತನಿಖೆ ಮಾಡೋದು ಬೇಡ ಅನ್ನೋದು ಅವ್ರ ಉದ್ದೇಶ. ಅದನ್ನ ಪ್ರಶ್ನೆ ಮಾಡಿ ಸಿಬಿಐ ಹಾಗೂ ಬಸನಗೌಡ ಪಾಟೀಲ್ ಯತ್ನಾಳ್ ಹೈಕೋರ್ಟ್ ಮುಂದೆ ಹೋಗಿದ್ರು. ಹೈಕೋರ್ಟ್ ಅವರ ಅರ್ಜಿಯನ್ನ ಈಗ ತಿರಸ್ಕಾರ ಮಾಡಿದೆ, ಸುಪ್ರೀಂ ಕೋರ್ಟಿಗೆ ಹೋಗಿ ನೀವು ಅಂತ ಹೇಳಿದೆ. ಹಾಗಾದ್ರೆ ಇದರಿಂದ ಡಿಕೆ ಶಿವಕುಮಾರ್ ಅವರಿಗೆ ಸಂಕಷ್ಟ ಜಾಸ್ತಿ ಆಯ್ತಾ ಅಥವಾ ಸಂಕಷ್ಟ ಕಡಿಮೆ ಆಯ್ತಾ? ನಾ ಸ್ಪಷ್ಟವಾಗಿ ಹೇಳ್ತೀನಿ ನಿಮ್ಗೆ, ಡಿಕೆ ಶಿವಕುಮಾರ್ ಅವರು ಈ ಪ್ರಕರಣದಲ್ಲಿ ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದ್ದಾರೆ, ಏನಾಗುತ್ತೆ ಸ್ಪಷ್ಟವಾಗಿ ಹೇಳ್ತೀನಿ. ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಡಿಕೆ ಶಿವಕುಮಾರ್ ಅವರಿಗೆ ಕೆಲವರೆಲ್ಲ ನಿನ್ನೆ ವ್ಯಾಖ್ಯಾನ ಮಾಡ್ತಾ ಇದ್ರು, ಓ ಅವರ ವಿರುದ್ಧದ ಅರ್ಜಿ ತಿರಸ್ಕಾರ ಆಯ್ತು, ರಿಲೀಫ್ ಸಿಕ್ತು ಅಂತ ಕೆಲವರು. ಇನ್ನು ಕೆಲವರು ಇಲ್ಲ, ಈಗ ಶುರು ಆಯ್ತು ಸಂಕಷ್ಟ ಅಂತ ಹೇಳಿ. ಇನ್ ಫ್ಯಾಕ್ಟ್ ಡಿಕೆ ಶಿವಕುಮಾರ್ ಅವರಿಗೆ ಹೈಕೋರ್ಟ್ ತಿರಸ್ಕಾರ ಮಾಡಿದ್ರಿಂದ ಯಾವ ವ್ಯತ್ಯಾಸವೂ ಆಗಿಲ್ಲ. ಸಿಬಿಐ ತನಿಖೆ ನಡೆದೇ ನಡೆಯುತ್ತೆ, ಲೋಕಾಯುಕ್ತ ತನಿಖೆ ಅದು ಅದು ನಡೆಸ್ತಾನೆ ಇದೆ. ಇದರ ನಡುವೆ ಸುಪ್ರೀಂ ಕೋರ್ಟಿಗೆ ಹೋಗಿ ಅಂತ ಹೇಳಿದ್ರಲ್ಲ, ಸೊ ಈ ಮ್ಯಾಟರ್ ಯಾವುದು, ಸಿದ್ದರಾಮಯ್ಯನವರ ನೇತೃತ್ವದ ಸಚಿವ ಸಂಪುಟ ಸಿಬಿಐ ತನಿಖೆಗೆ ಅನುಮತಿ ನೀಡಿದ್ದನ್ನ ವಾಪಸ್ ಪಡೆದಂತ ನಿರ್ಣಯ ಇದೆಯಲ್ಲ, ಅದು ಸುಪ್ರೀಂ ಕೋರ್ಟ್ ಅಲ್ಲಿ ತೀರ್ಮಾನ ಆಗ್ಬೇಕು ಅಂತ ಹೇಳ್ತು. ಹಾಗಾದ್ರೆ ಏನಾಗುತ್ತೆ ಈಗ ಹೇಳ್ತೀನಿ ನೋಡಿ ನಿಮಗೆ ಪಾಯಿಂಟ್. ಈ ಹಿಂದಿನ ಸುಪ್ರೀಂ ಕೋರ್ಟ್ನ ಒಂದು ಆದೇಶವೇ ಇದೆ, ಅದೇ ಕಾರಣಕ್ಕಾಗಿ ಈಗ ಸುಪ್ರೀಂ ಕೋರ್ಟಿಗೆ ಹೋಗಿ ಅಂತ ಹೇಳಿರೋದು, ಹೈಕೋರ್ಟ್ ಸುಮ್ಮನೆ ಹೇಳಿರೋದಲ್ಲ. ಯಾಕಂದ್ರೆ ಈ ಹಿಂದಿನ ಸುಪ್ರೀಂ ಕೋರ್ಟ್ನ ಆದೇಶ ಇದೆ ಇಂಥದೇ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಆ ಒಂದು ಜಡ್ಜ್ಮೆಂಟ್ ಸಾಕು, ಇದರ ಹಣೆ ಬರ ಏನಾಗುತ್ತೆ ಅನ್ನೋದನ್ನ ಸ್ಪಷ್ಟವಾಗಿ ಹೇಳ್ಬಿಡುತ್ತೆ. 1994ರಲ್ಲಿ ಕಾಜಿಲ್ ಡೋರ್ಜಿ ಸಿಕ್ಕಿಂನ ಮುಖ್ಯಮಂತ್ರಿ ಆಗಿದ್ರು. ಸೊ ಅವರು ಇದೇ ರೀತಿ ಪ್ರಕರಣವನ್ನ ತೆಗೆದುಕೊಂಡು ಹೋದಾಗ, ಅಂದ್ರೆ ಅವರು ಕೂಡ ಸಚಿವ ಸಂಪುಟದಲ್ಲಿ ನಿರ್ಣಯ ಮಾಡಿದ್ರು ಸಿಬಿಐ ತನಿಖೆಗೆ ಕೊಟ್ಟಿರೋದನ್ನ ವಾಪಸ್ ಪಡೆಯುವಂಥದ್ದು. ಸೊ ಆ ನಿರ್ಣಯದ ವಿಚಾರ ಸುಪ್ರೀಂ ಕೋರ್ಟಿಗೆ ಹೋದಾಗ ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳಿತ್ತು, ಯಾವುದೇ ಕಾರಣಕ್ಕೂ ಒಂದು ಸರ್ಕಾರ ತಾನು ತನಿಖೆಗೆ ಅನುಮತಿ ನೀಡಿರೋದನ್ನ, ಸಿಬಿಐ ತನಿಖೆಗೆ ಅನುಮತಿಸಿರೋದನ್ನ ಹಾಗೆ ವಾಪಸ್ ಪಡೀಲಿಕ್ಕೆ ಬರೋದಿಲ್ಲ. ಅದರಲ್ಲೂ ಕೂಡ ಒಂದು ಇಂಡಿವಿಜುವಲ್ ಕೇಸ್ ಇದ್ದಾಗ, ಸೊ ತನ್ನ ಶಾಸಕನ ರಕ್ಷಣೆಗೆ, ತನ್ನ ಸಚಿವರ ರಕ್ಷಣೆಗೆ, ತನ್ನ ಮುಖ್ಯಮಂತ್ರಿ ರಕ್ಷಣೆಗೆ ಈ ರೀತಿ ಒಂದು ಸಚಿವ ಸಂಪುಟ ನಿರ್ಣಯ ಮಾಡೋದನ್ನ ಒಪ್ಲಿಕ್ಕೆ ಆಗೋದಿಲ್ಲ.
ಅನ್ನೋದನ್ನ ಸ್ಪಷ್ಟವಾಗಿ ಹೇಳಿತ್ತು. ಸೊ ಈಗ ಸುಪ್ರೀಂ ಕೋರ್ಟಿಗೆ ರೆಫರ್ ಮಾಡಿದ್ರೆ ಇದನ್ನ ಸುಪ್ರೀಂ ಕೋರ್ಟಲ್ಲಿ ಈ ಪ್ರಕರಣ ಹೋದ್ರೆ ಆ ಹಿಂದಿನ 1994ರ ಸುಪ್ರೀಂ ಕೋರ್ಟ್ನ ತೀರ್ಪಿನ ಅನ್ವಯವೇ ಇದನ್ನ ಹಿಯರ್ ಮಾಡ್ತಾರೆ. ಹಾಗಿದ್ದಾಗ ಏನಾಗುತ್ತೆ? ಅದಕ್ಕೆ ಇವತ್ತು ನೋಡಿ ಡಿಕೆ ಶಿವಕುಮಾರ್ ಅವರ ರಿಯಾಕ್ಷನ್ ನೋಡಿ. ಯಾವಾಗ ಹೈಕೋರ್ಟ್ನ ತೀರ್ಪು ಹೊರಗೆ ಬಿತ್ತು ಅವ್ರ ರಿಯಾಕ್ಷನ್ ನೋಡಿ. ಇವ್ರು ನಮಗೆ ಬಿಡಲ್ಲ, ಈಗಲೂ ಬಿಡಲ್ಲ, ಮುಂದೆನೂ ಬಿಡಲ್ಲ, ನಾನು ಸಾಯೋವರೆಗೂ ಬಿಡಲ್ಲ, ಇದೇ ತರ ತೊಂದರೆ ಕೊಡ್ತಾನೆ ಇರ್ತಾರೆ, ನನ್ನ ವಿರುದ್ಧ ಷಡ್ಯಂತ್ರ ನಡೀತಾನೆ ಇರುತ್ತೆ, ಇದೇ ಮಾತುಗಳನ್ನ ಹೇಳಿದ್ರು. ಅಲ್ಲಿಗೆ ಅವ್ರಿಗೆ ಸ್ಪಷ್ಟ ಆಯ್ತು, ನನಗೆ ಹಿನ್ನಡೆ ಆಗಿದೆ, ಸುಪ್ರೀಂ ಕೋರ್ಟಿಗೆ ಹೋದ್ರೆ ಕಷ್ಟ ಇದೆ ಅಂತ ಹೇಳಿ. ಒಂದು ಕಡೆ ಸಿಬಿಐ ತನಿಖೆ, ಸಿಬಿಐ ಅವ್ರು ಏನ್ ಹೇಳಿದ್ದಾರೆ, ನಾವೀಗಾಗಲೇ ಬಹುತೇಕ ತನಿಖೆಯನ್ನ ಸಂಪೂರ್ಣ ಮಾಡಿದ್ದೇವೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಈ ಕಡೆ ಲೋಕಾಯುಕ್ತ ಈಗ ತನಿಖೆ ಆರಂಭ ಮಾಡಿದೆ. ಮೊನ್ನೆ ಹೋಗಿ ಬಂದ್ರಲ್ಲ ಡಿಕೆ ಶಿವಕುಮಾರ್, ಮೊನ್ನೆ ಲೋಕಾಯುಕ್ತ ತನಿಖೆ ಅಂತಲಿ ಹೋಗಿ ಬಂದು ಒಂದೊಂದುವರೆ ತಾಸು ಕೂತು ಹೊರಗೆ ಬಂದು ಒಂದು ಸ್ಟೇಟ್ಮೆಂಟ್ ಕೊಟ್ಟರಲ್ಲ, ನೀವು ಅಬ್ಸರ್ವ್ ಮಾಡಿರ್ಬೋದು. ಏನ್ ಹೇಳಿದ್ರು? ಸಿಬಿಐ ಅವರು ನನಗೆ ಇಷ್ಟೆಲ್ಲ ಕ್ವಶನ್ ಮಾಡಿಲ್ಲ, ಅಷ್ಟು ಕ್ವಶನ್ ಮಾಡ್ತಾ ಇದ್ದಾರೆ ಲೋಕಾಯುಕ್ತದವರು ಅಂತೆಲ್ಲ ಸ್ಟೇಟ್ಮೆಂಟ್ ಕೊಟ್ಟರು. ಸೊ ಈಗ ಸುಪ್ರೀಂ ಕೋರ್ಟಿಗೆ ಹೋದ್ರೆ ಸಿಬಿಐ ತನಿಖೆಗೆ ಏನೀಗಾಗಲೇ ನಡೀತಾ ಇತ್ತಲ್ಲ, ಕೊಟ್ಟರು ಅನುಮತಿ ಇದೆ ರಾಜ್ಯ ಸರ್ಕಾರದ್ದು, ಅದು ಸರಿ, ಅದನ್ನ ಹಿಂಪಡೆಯಲಿಕ್ಕೆ ಬರೋದಿಲ್ಲ ಅಂತ ಆದ್ರೆ ಸಿಬಿಐ ತನ್ನ ಪೂರ್ಣ ತನಿಖೆಯನ್ನ ಮುಗಿಸಿ ಚಾರ್ಜ್ ಶೀಟ್ ಕೊಟ್ರೆ ಡಿಕೆ ಶಿವಕುಮಾರ್ ಅವರ ತಲೆಯ ಮೇಲೆ ತೂಗತಿ ಏನ್ ನೇತಾಡ್ತಾ ಇದೆ, ಇದು ಕಟ್ಟಾಗಿ ಬಿತ್ತು ಅಂತ ಅರ್ಥ. ಯಾಕಂದ್ರೆ ನೋಡಿ, ಅವರು ಮುಖ್ಯಮಂತ್ರಿ ಪಟ್ಟದ ಮೇಲೆ ಕಣ್ಣಿಟ್ಟಿದ್ದಾರೆ. ಈ ಆದಾಯ ಮೀರಿದ ಅಕ್ರಮ ಆಸ್ತಿ ಗಳಿಕೆ ಪ್ರಕರಣ ಏನಿದೆ ಅದು ಅವರಿಗೆ ಮುಳುವಾಗಬಲ್ಲದು. ಅವರ ರಾಜಕೀಯ ಭವಿಷ್ಯವನ್ನೇ ತೀರ್ಮಾನ ಮಾಡುವಂತಹ ಪ್ರಕರಣ ಇದು. ಖಂಡಿತವಾಗಿಯೂ ಇದಷ್ಟು ಸುಲಭ ಇಲ್ಲ, ಬಹಳ ಗಂಭೀರವಾದಂತಹ ಪ್ರಕರಣ ಇದು. ಅದೇ ಕಾರಣಕ್ಕಾಗಿ ಈಗ ಸುಪ್ರೀಂ ಕೋರ್ಟ್ ಅಲ್ಲಿ ಏನಾಗುತ್ತೆ ಅನ್ನೋದು ಬಹಳ ದೊಡ್ಡ ಪ್ರಶ್ನೆ. ನೋಡಿ, ಸಿಬಿಐ ಅವರು ಖಂಡಿತವಾಗಿಯೂ ಸುಪ್ರೀಂ ಕೋರ್ಟಿಗೆ ಹೋಗ್ತಾರೆ. ಯಾಕಂದ್ರೆ ಈಗಾಗಲೇ ಹೈಕೋರ್ಟ್ ಹೇಳಿರೋದ್ರಿಂದ ಅವರು ಈ ಹಾದಿಯಲ್ಲಿ, ಈ ತನಿಖೆ ಹಾದಿಯಲ್ಲಿ ಬಹುತೇಕ ಅಂತಿಮ ಘಟ್ಟಕ್ಕೆ ಬಂದ್ಬಿಟ್ಟಿದ್ದಾರೆ. ಹೀಗಿರುವಾಗ ಸುಪ್ರೀಂ ಕೋರ್ಟಿಗೂ ಹೋಗ್ತಾರೆ. ಸುಪ್ರೀಂ ಕೋರ್ಟಿಗೆ ಹೋಗಿ ತಮ್ಮ ತನಿಖೆಯನ್ನ ಪೂರ್ಣ ಮಾಡ್ಲಿಕ್ಕೆ ಏನ್ ಬೇಕೋ ಅದನ್ನು ಮಾಡಿಯೇ ಮಾಡ್ತಾರೆ ಅವರು. ಹೀಗಾಗಿ ನಾ ಹೇಳಿದೆ, ಇದು ಡಿಕೆ ಶಿವಕುಮಾರ್ ಅವರಿಗೆ ಸಂಕಷ್ಟವನ್ನು ತಂದಿಡುವಂತಹ ಸಾಧ್ಯತೆ ನಿಚ್ಚಳವಾಗಿದೆ ಅನ್ನುವಂಥದ್ದು. ಅವರ ರಾಜಕೀಯ ಭವಿಷ್ಯದ ದೃಷ್ಟಿಯಿಂದ, ಅವ್ರ ಮುಂದೆ ಏನು ಮುಖ್ಯಮಂತ್ರಿ ಆಗಬೇಕು ಅಂತ ಇದ್ದಾರೆ, ಆ ಗುರಿಯ ದೃಷ್ಟಿಯಿಂದ ಇದು ಖಂಡಿತವಾಗಿಯೂ ಅವರ ಪಾಲಿಗೆ ಬಹಳ ದೊಡ್ಡ, ಅಂದ್ರೆ ಅವರ ರಾಜಕೀಯ ಭವಿಷ್ಯವನ್ನೇ ತೀರ್ಮಾನ ಮಾಡುವಂತಹ ಪ್ರಕರಣ ಹಾಗೂ ಅಂಥದ್ದೊಂದು ತೀರ್ಪು ಸುಪ್ರೀಂ ಕೋರ್ಟ್ನಿಂದ ಬರಬೇಕಾಗಿದೆ. ನಿಮ್ಮ ಪ್ರಕಾರ ಡಿಕೆ ಶಿವಕುಮಾರ್ ಅವರು ಸುಪ್ರೀಂ ಕೋರ್ಟ್ಗೆ ಹೋಗಿ ಈ ಪ್ರಕರಣದಲ್ಲಿ ಗೆದ್ದು ಮುಖ್ಯಮಂತ್ರಿ ಆಗಬಲ್ಲರು ಅಂತ ಭಾವಿಸ್ತೀರಾ? ಅಥವಾ ಈ ಹಿಂದಿನ ವರ್ಡಿಕ್ಟ್ನ ನೋಡಿದ್ರೆ ಯಾವುದೇ ಕಾರಣಕ್ಕೂ ಅವ್ರು ಇದರಲ್ಲಿ ಬಚಾವ್ ಆಗ್ಲಿಕ್ಕೆ ಆಗೋದಿಲ್ಲ, ಇವತ್ತಲ್ಲ ನಾಳೆ ಡಿಕೆ ಶಿವಕುಮಾರ್ ಪಾಲಿಗೆ ಈ ತೀರ್ಪು ಅಥವಾ ಈ ಪ್ರಕರಣ ಏನಿದೆ ಅದು ಖಂಡಿತವಾಗಿಯೂ ಮಾರಕವಾಗಿ ಪರಿಣಮಿಸುತ್ತೆ, ಅವರ ರಾಜಕೀಯ ಭವಿಷ್ಯಕ್ಕೆ ಕೊಡಲಿ ಪೆಟ್ಟನ್ನು ಹಾಕುತ್ತೆ ಅಂತ ಭಾವಿಸ್ತೀರಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.